ಇದೀಗಲೇ ಜಯಂತ್ ಟಿ ಅವರು ಹೇಳಿದ ಹಾಗೆ, ಮಟ್ಟನ್ ಅವರು ಹೇಳಿದ ಹಾಗೆ, ನಿನ್ನೊಂದು ವಿಡಿಯೋದಲ್ಲಿ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಿ ಒಬ್ಬ ಆಗ್ತಾ ಇದ್ದ. ಅಂದ್ರೆ ಇವತ್ತು ಎಲ್ಲಿ ತನಕ ಅವರ ಪೇಜುಗಳೆಲ್ಲ ಸತ್ತೋಗಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಮಾತಾಡ್ಲಿಕ್ಕೆ ವಿಷಯವೇ ಇಲ್ಲ. ಯಾವಾಗ ವಿಠ್ಠಲ ಗೌಡರ ಬುರುಡೆಯ ಒಂದು ಪ್ರಕರಣದಲ್ಲಿ ಬರೇ ಹತ್ತತ್ತು ನಿಮಿಷ ಎರಡು ಸಲ ಹೋಗಿದ್ದು ಕಾಡಿಗೆ, ಒಂದು ಕಡೆಯಲ್ಲಿ ಮೂರು ಬುರುಡೆ, ಒಂದು ಕಡೆಯಲ್ಲಿ ಐದು ಬುರುಡೆಯನ್ನು ನೋಡಿ ಬಂದಿದ್ದಾರೆ. ಎಲ್ಲ ದಂಗಾಗಿ ಬಿಟ್ಟಿದ್ದಾರೆ. ಯಾರು? ಅತ್ಯಾಚಾರಿಗಳು. ಮುಂದಿನ ದಿನಗಳಲ್ಲಿ ಆ ಗುಡ್ಡೆ, ಬಂಗ್ಲೆ ಗುಡ್ಡ ಹತ್ತು ಎಕರೆ ಇದೆ, ಅದು ಹತ್ತು ಎಕರೆಯಷ್ಟು ಜಾಗ ಇರುವಂತ ಗುಡ್ಡೆ. ಅದೇ ಬರೇ ದಾರಿಯಲ್ಲಿ ಹೋಗಿ ಬರುವಾಗ ಎರಡು ಕಡೆಯಲ್ಲಿ ಎಂಟು ಬುರುಡೆ ಕಾಣಿಸ್ತದೆ ಅಂತ ಹೇಳಿದ್ರೆ, ಇಡೀ ಪೂರ್ತಿ ಗುಡ್ಡೆಯನ್ನೀಗ ಅಳೆದಾಡಿದ್ರೆ ಇಡೀ ಗುಡ್ಡೆಯನ್ನೇ ಮಣ್ಣು ತೆಗೆದ್ರೆ ಅದರಲ್ಲಿ ಆ ಇಡೀ ಗುಡ್ಡೆಯ ಮಣ್ಣಿನಲ್ಲಿ ಹೆಣಗಳ ಮನುಷ್ಯನ ಡಿ ಎನ್ ಎ ಸಿಗ್ಬಹುದು ಅಂತ ಪರಿಸ್ಥಿತಿ ಇದೆ. ಅಷ್ಟು ಹೆಣ ಹಾಕಿದ್ದಾರೆ ಆ ಗುಡ್ಡೆಯಲ್ಲಿ ಅನಿಸ್ತದೆ, ಹಾಗೆ ಅನಿಸ್ತದೆ ಬರೇ ಒಂದು ಗುಡ್ಡೆಯಲ್ಲಿ. ಬಾಕಿ ಬಿಡಿ, ಇನ್ನು ಧರ್ಮಸ್ಥಳದ ಸುತ್ತಮುತ್ತ ಎಷ್ಟು ಗುಡ್ಡೆಗಳಿದೆ, ಎಲ್ಲಾ ಗುಡ್ಡೆಗಳಲ್ಲೂ ಕೂಡ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಗ್ರಾಮದ ಜನಗಳೇ ಬಂದು ಎಲ್ಲ ಮಾಹಿತಿಯನ್ನು ನೀಡುವವರಿದ್ದಾರೆ. ರೇಪಿಸ್ಟ್, ಅತ್ಯಾಚಾರಿ ಯಾರು ಅಂತ ಹೇಳಿ ತನಿಖೆ ಮಾಡಬೇಕು. ಅದಕ್ಕೋಸ್ಕರ ಸೌಜನ್ಯ ಪರ ಹೋರಾಟಗಾರರು ನಾವು ಹದಿಮೂರು ವರ್ಷದಿಂದ ನಿರಂತರವಾದ ಹೋರಾಟವನ್ನು ಮಾಡಿದ್ದು ಏನು ಮೀಟರ್ ಬಡ್ಡಿ ದಂಧೆಯ ಗೋಪುರ ಕಟ್ಟಲಿಕ್ಕೆ ಅಲ್ಲ, ಅತ್ಯಾಚಾರಿಗಳ ಸಮಾಧಿಯನ್ನು ಕಟ್ಟಲಿಕ್ಕೋಸ್ಕರ ನಾವು ಹದಿಮೂರು ವರ್ಷದಿಂದ ಹೋರಾಟವನ್ನು ಮಾಡ್ತಿದ್ದೇವೆ. ನಾವು ಯಾವುದೋ ಒಂದು ಅಧಿಕಾರಿಗಳ ಪೊಳ್ಳು ಸುಳ್ಳು ಬೆದರಿಕೆಗಳಿಗೆ ಜಗ್ಗುವಂತ ನಾಯಕರು ನಮ್ಮ ಟೀಮಿನಲ್ಲಿ ಇಲ್ಲ, ನಮ್ಮ ಕಾರ್ಯಕರ್ತರು ಕೂಡ ಅಂತವರಿಲ್ಲ. ಈ ಎಚ್ಚರಿಕೆ ಕೂಡ ಇರಲಿ. ಯಾಕಂತೋಸ್ಕರ ನಾವು ಹೇಳುವಂತದ್ದು, ನಮ್ಮ ಮನೆಯ ಹೆಣ್ಣು ಮಗಳಿಗೆ ಆದಂತ ಅನ್ಯಾಯ ನೋವು ನಾಳೆ ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಆದಾಗ ಕೂಡ ನಾವೇ ಬಂದು ನಿಲ್ಬೇಕಾಗ್ತದೆ ಅಲ್ಲಿ. ಇದೇ ಎಚ್ಚರಿಕೆ ಇರಲಿ, ಇದೇ ಎಚ್ಚರಿಕೆ ಇರಲಿ. ಅದಕ್ಕೋಸ್ಕರ ನಾವು ಸಾಮಾಜಿಕವಾಗಿ ಸಾಮಾಜಿಕ ನ್ಯಾಯವನ್ನು ಕುಡಿಯುವ. ಸೌಜನ್ಯ ಅನ್ನುವಂಥ ಒಂದು ಮಗುವಲ್ಲ, ಆ ಧರ್ಮಸ್ಥಳದಲ್ಲಿ ಶತಮಾನಗಳಿಂದ ಅದೆಷ್ಟೋ ಸಾವಿರ ಅಪ್ರಪ್ತ ಹೆಣ್ಣು ಮಕ್ಕಳ ಬಲಿದಾನ, ಪ್ರಾಣ, ಮಾನ ಎಲ್ಲ ಹರಣಾಗಿದೆ. ಅದಕ್ಕೆ ಪೂರ್ಣಾಹುತಿ ಆಗ್ಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಇಂಥ ಅನಾಹುತ ಆಗ್ಬಾರ್ದು ಅನ್ನುವಂಥ ಒಂದೇ ಉದ್ದೇಶ ಇರುವಂತದ್ದು, ಒಂದೇ ಉದ್ದೇಶ ಇರುವಂತದ್ದು. ನಾವು ಯಾರನ್ನು ಬೊಟ್ಟು ಮಾಡಿ ತೋರಿಸ್ತಾ ಇಲ್ಲ. ಮಂಜುನಾಥ ಸ್ವಾಮಿ ನಮ್ಮದು, ಅಣ್ಣಪ್ಪ ಸ್ವಾಮಿ ನಮ್ಮದು ಹೇಳ್ತಾರಲ್ಲ, ನಮ್ಮ ಮನೆಯವರಿಲ್ಲ.
ನಮ್ಮ ಮನೆಯವರಿಲ್ಲ ಹದಿಮೂರು ವರ್ಷದಿಂದ ಹೇಳ್ತಾರೆ. ಸುಳ್ಳು ದಾಖಲೆಗಳನ್ನು ಏನ್ ಮಾಡ್ತಾರೆ? ಮಾಧ್ಯಮಗಳಿಗೆ ನೀಡ್ತಾರೆ. ಆಯ್ತಪ್ಪ, ನನ್ನ ಮನೆಯವರಿಲ್ಲ, ನನ್ನ ಮನೆಯ ಮಗು ಮಾಡ್ಲಿಲ್ಲ, ನನ್ನ ಮನೆಯ ಮಗುವಿನ ಎಡ್ರೆಸ್ ಯಾರು ಕೊಡ್ಬೇಕು ಸ್ವಾಮಿ? ನನ್ನ ಮಗನ ನ್ಯೂಯಾರ್ಕಿನ ಎಡ್ರೆಸ್ ಯಾರು ಕೊಡ್ಬೇಕು? ಇವತ್ತು ನನ್ನ ಮಗ ತಪ್ಪು ಮಾಡ್ಲಿಲ್ಲ, ಅತ್ಯಾಚಾರ ಮಾಡ್ಲಿಲ್ಲ, ಕೊಂದು ಬಿಸಾಡ್ಲಿಲ್ಲ, ಸೌಜನ್ಯನಂತ ಮಗುವಿನ ಮರ್ಮಾಂಗಕ್ಕೆ ಮಣ್ಣು ತುಂಬಿಸಲಿಲ್ಲ ಅಂತಾದ್ರೆ, ನನ್ನ ಮನೆಯ ಮಗು ಇಲ್ಲ ಅಂತ ಹೇಳಿದ್ರೆ, ನ್ಯೂಯಾರ್ಕ್ ಅಲ್ಲಿ ಇದ್ದ ಅಂತ ಹೇಳಿದ್ರೆ ದಾಖಲೆ ಯಾರು ಕೊಡ್ಬೇಕು? ಮಹೇಶ್ ಶೆಟ್ಟಿ ಕೊಡ್ಬೇಕಲ್ಲ. ನನ್ನ ಮಗು ಅಂತ ಹೇಳಿದ್ರೆ, ನನ್ನ ಮನೆಯ ಮಗು ಅಂತ ಹೇಳಿದ್ರೆ ಯಾರು ಕೊಡ್ಬೇಕು? ಆ ಯಾರು ಕೊಡ್ಬೇಕು?
ಅಪ್ಪ ಕೊಡ್ಬೇಕು.
ಅಪ್ಪ ಕೊಡ್ಬೇಕಾ? ಹೌದಲ್ವಾ? ಯಾಕೆ ಕೊಡ್ಲಿಲ್ಲ ಇಷ್ಟ ತನಕ? ಹದಿಮೂರು ವರ್ಷ ಆಯ್ತಲ್ಲ, ಯಾಕೆ ಕೊಡ್ಲಿಲ್ಲ? ಅಮೆರಿಕದ ದಾಖಲೆ ಯಾಕೆ ಕೊಡ್ಲಿಲ್ಲ? ನನ್ನ ಮಗು ನನ್ನ ಹತ್ರ ಕೇಳ್ಬೇಕಲ್ಲ, ಯಾಕೆ ಕೊಡ್ಲಿಲ್ಲ ನಾನು? ಇಲ್ಲ ಆದ್ರೆ ನನ್ನ ಮೇಲೆ ಆರೋಪ ಮಾಡಿದವರ ಮೇಲೆ ಕೇಸ್ ಮಾಡ್ಬೇಕಿತ್ತಲ್ಲ, ಸುಪ್ರೀಂ ಕೋರ್ಟಿನ ತನಕ ಹೋಗಿ ಕೇಸ್ ಮಾಡ್ಬೇಕಿತ್ತು. ಮಹೇಶ್ ಶೆಟ್ಟಿ ತಿಮರೋಡಿ ಸುಳ್ಳು ಹೇಳ್ತಾ ಇದ್ದಾನೆ, ಅವನ ಮೇಲೆ ಒಂದು ದೊಡ್ಡ ಕೇಸ್ ಮಾಡಿ ನನ್ನ ಕುಟುಂಬದ ತೇಜೋವಧೆ ಮಾಡ್ತಾ ಇದ್ದಾನೆ ಹೇಳ್ಬೋದಲ್ವಾ? ಯಾಕೆ ಮಾಡ್ಲಿಲ್ಲ? ಒರಿಜಿನಲ್ ದಾಖಲೆ ತಂದು ಇಡ್ಬೋದಿತ್ತಲ್ಲ ಹದಿಮೂರು ವರ್ಷದಲ್ಲಿ. ಇಲ್ಲಿ ಈ ಹೊತ್ತಿನ ತನಕ ಯಾಕೆ ಇಡ್ಲಿಲ್ಲ? ಯಾಕೆ ಇಡ್ಲಿಲ್ಲ? ನನ್ನ ಮಗ ನನ್ನ ಮನೆಯ ಮಗು ಅಲ್ಲ, ನನ್ನ ಕುಟುಂಬದ ಮಗು ಅಲ್ಲ ಅಂತ ಹೇಳಿದ್ರೆ, ನನ್ನ ತಮ್ಮ ಅಲ್ಲ ಅಂತ ಹೇಳಿದ್ರೆ, ನನ್ನ ಅಣ್ಣ ಅಲ್ಲ ಅಂತ ಹೇಳಿದ್ರೆ ದಾಖಲೆ ಯಾರು? ನನ್ನ ಮನೆಯ ಮೇಲೆ ಆರೋಪ ಬರುವಾಗ ನಾನು ದಾಖಲೆ ಕೊಡಬೇಕು. ಇಲ್ಲಾದರೆ ಆರೋಪ ಮಾಡಿದವನ ಮೇಲೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಕೇಸ್ ಮಾಡ್ಬೇಕು. ಯಾಕೆ ಮಾಡ್ಲಿಲ್ಲ ಇಷ್ಟ ತನಕ? ಯಾಕೆ ಮಾಡ್ಲಿಲ್ಲ? ಡಿಫಾಮೇಶನ್ ಎರಡ್ ಸಾವಿರದ ಹದಿಮೂರರಲ್ಲಿ ಹತ್ತು ಕೋಟಿ ಡಿಫಾಮೇಶನ್. ಹೋರಾಟ ಕಮ್ಮಿ ಆಯ್ತು, ಡಿಫಾಮೇಶನ್ ಇಲ್ಲ, ಏನಿಲ್ಲ, ಅದು ಹಂಗೆ ಇದೆ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಸ್ಟಾರ್ಟ್ ಆಯ್ತು. ಸೌಜನ್ಯ ಹೋರಾಟಗಾರರ ಮೇಲೆ ಒಟ್ಟಿಗೆ ಡಿಫಾಮೇಶನ್ ಎಷ್ಟು? ಎಪ್ಪತ್ತೈದು ಕೋಟಿ. ಎಪ್ಪತ್ತೈದು ಕೋಟಿ, ಎಪ್ಪತ್ತೈದು ಕೋಟಿ ಡಿಫಾಮೇಶನ್ ಇವತ್ತು. ಎಲ್ಲಿಂದ ಕಟ್ಟೋದು?
ಎಲ್ಲಿಂದ ಕಟ್ಟೋದು? ಇದನ್ನು ತನಿಖೆ ಮಾಡ್ಲಿಕ್ಕೆ ಆಗುದಿಲ್ಲ, ಇದರಲ್ಲಿ ಸತ್ಯ ಇಲ್ವಾ? ಆವಾಗಿನ ಗೃಹ ಮಂತ್ರಿಗೆ ಇನ್ನೊಂದು ಟಿವಿಯಲ್ಲಿ ಪ್ರಶ್ನೆ ಮಾಡ್ತಾರೆ, ನೀವು ನೋಡಿದಿರಲ್ವಾ? ಆ ನಾವು ಅದನ್ನು ಹದಿಮೂರು ವರ್ಷದಿಂದ ಹೇಳ್ತಾ ಬರ್ತಾ ಇದ್ದೇವೆ. ಏನ್ ಹೇಳ್ತಾರೆ? ನನಗೆ ಫೋನೇ ಬಂದಿಲ್ಲ.
ನಾನು ಕೇಳಿ ಎಷ್ಟು ಸಂಕಟಪಟ್ಟೆ ಅಂದ್ರೆ, ತಕ್ಷಣ ಗೃಹ ಸಚಿವರಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದೆ. ಆ ಬಳಿಕ ಮಾನ್ಯ ಅಶೋಕ್ ಅವರು, ಗೃಹ ಸಚಿವರು, ನೇರವಾದ ಕ್ರಮ ಕೈಗೊಂಡರು.
ಸರಿ, ನಾವು ಸ್ವಲ್ಪ ಹಿಂದೆ ಹೋಗೋಣ. ಸೌಜನ್ಯ ಕೊಲೆಯಾದ ವರ್ಷ, ಕೊಲೆಯಾದ ಸಂದರ್ಭದಲ್ಲಿ ಖುದ್ದು ವೀರೇಂದ್ರ ಹೆಗ್ಗಡೆ ಅವರೇ ತಮಗೆ ವೈಯಕ್ತಿಕವಾಗಿ ಕರೆ ಮಾಡಿದ್ರಂತೆ, ಹೌದಾ? ಏನ್ ಮಾತುಕತೆ ಆಯ್ತು ನೆನ್ಪಿದ್ರೆ ಹೇಳ್ಬೋದಾ?
ಸಾಧ್ಯನೇ ಇಲ್ಲ,
ವೀರೇಂದ್ರ ಹೆಗ್ಗಡೆ ಅವ್ರು ಕರೆ ಮಾಡಿರ್ಲಿಲ್ಲ ನಿಮ್ಗೆ?
ಹಂಡ್ರೆಡ್ ಪರ್ಸೆಂಟ್ ಇಲ್ಲ.
ಖುದ್ದ.
ನೂರಕ್ಕೂ ನೂರು ಪರ್ಸೆಂಟ್ ಬಂದೇ ಇಲ್ಲ. ಎಂತ ಮಾತಿದು? ಹಾ, ಸುಳ್ಳಿನ ಮೇಲೆ ಸುಳ್ಳು, ಸುಳ್ಳಿನ ಮೇಲೆ ಸುಳ್ಳು, ಸುಳ್ಳಿನ ಮೇಲೆ ಸುಳ್ಳು. ಯಾಕೆ? ಅಣ್ಣಪ್ಪ ಸತ್ಯ ದೇವತೆ, ಅಣ್ಣಪ್ಪನೇ ನ್ಯಾಯ ದೇವತೆ. ಯಾವಾಗ ಅಣ್ಣಪ್ಪ ದೇವರನ್ನು ನಂಬಿ ಮೋಸ ಮಾಡಿದವ ಮುಂದಿನ ದಿನದಲ್ಲಿ ಹುಚ್ಚನಾಗಿ ನಾನೇ ಸೌಜನ್ಯಳ ಅತ್ಯಾಚಾರ ಮಾಡಿ ಅಂತ ಹೇಳಿ ರಸ್ತೆಗೆ ಬರ್ಲಿಕ್ಕೂ ಸಾಕು, ರಸ್ತೆಗೆ ಬರ್ಲಿಕ್ಕೆ ಸಾಕು. ಆ ಅಣ್ಣಪ್ಪ ಸ್ವಾಮಿ ಬಿಡುವುದಿಲ್ಲ, ಯಾರನ್ನು ಬಿಡುವುದಿಲ್ಲ. ಅದಕ್ಕೋಸ್ಕರ ಇವತ್ತು ಯಾವುದನ್ನು ಮಾತಾಡ್ಲಿಕ್ಕೆ ವಿಷಯವೇ ಇಲ್ಲ. ಅವ್ರದ್ದು ಬೀಜ ತೆಗೆದಿದ್ದಾರೆ, ಇವ್ರದ್ದು ತಲೆ ತೆಗೆದಿದ್ದಾರೆ, ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಿ ಸುಳ್ಳು ಕಥೆಗಳನ್ನು ಕಟ್ಟಿ ಏನೋ ಪ್ರಪಕಂಡ ಮಾಡಿ. ಇವತ್ತು ನಾನೊಂದೆರಡು ಮೂರು ಮೀಡಿಯಾ ನೋಡಿದೆ, ಆಡಿಯೋ ಸಾಧಾರಣ ಇನ್ನೂರು ಈ ಪ್ರಪಕಂಡ ಮಾಡುವಂತ ಟ್ರೋಲ್ ಪೇಜ್ಗಳು. ಯಾರ್ದು? ಧರ್ಮಸ್ಥಳ ಅತ್ಯಾಚಾರಿ ಗ್ಯಾಂಗ್ ಇತ್ತು ಟ್ರೋಲ್ ಪೇಜ್ಗಳು. ಏನ್ ಮಾಡೋದು? ಇಡೀ ಇವತ್ತು ನಡೀತಿರುವಂತ ಸತ್ಯದ ಹೋರಾಟವನ್ನು ಎಸ್ ಐ ಟಿ ತನಿಖೆ ಮಾಡ್ತಿದೆ. ಇಡೀ ಎಸ್ ಐ ಟಿಯನ್ನೇ ನಿಲ್ಲಿಸಬೇಕು ಅಂತ ಹೇಳಿ, ಇದು ನಾಟಕ ವಿಷಯ ಅಲ್ಲ ಇದು. ಎಲ್ಲರೂ ಸೌಜನ್ಯ ಪರ ಹೋರಾಟ ಮಾಡುವಂತವರು, ಸತ್ಯದ ಪರ ಹೋರಾಟ ಮಾಡುವಂತವರು ಬಹಳ ಒಂದು ನೋವಿನಿಂದ ನೋಡುವಂತ, ಇಡೀ ಸಮಾಜವನ್ನು ಬೆಚ್ಚಿ ಬೀಳಿಸುವಂತ ಸಂಗತಿ. ಅದರಲ್ಲಿ ಅವನು ಮಾತಾಡುವವನು ಹೇಳ್ತಾನೆ, ಒಂದು ವೇಳೆ ಆ ಜಾಗದಲ್ಲಿ ಪೊಲೀಸ್ ಬರುವುದು ಸ್ವಲ್ಪ ಲೇಟ್ ಆದ್ರೆ, ಮೊನ್ನೆ ಮೂರು ಮಂದಿ ಯೂಟ್ಯೂಬರ್ಗಳನ್ನು, ಸೌಜನ್ಯ ಪರ ಹೋರಾಟ ಮಾಡುವ ಯೂಟ್ಯೂಬರ್ನನ್ನು ಕೊಲೆ ಮಾಡ್ಲಿಕ್ಕಿತ್ತಂತ ಅವರಿಗೆ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ, ಏನ್ ಪ್ಲಾನ್ ಮಾಡಿದ್ದಾರೆ ಸರ್ ಇವರು.
ಪೊಲೀಸ್ ಬರೋದು ಲೇಟ್ ಆದ್ರೆ ಮೂರು ಯೂಟ್ಯೂಬರ್ಸ್ಗಳನ್ನು, Ajay Anchan, Abhishek United Media, Ajay Anchan Rampage, Sanchari Studio, Santosh ದೇವರ ಪುಣ್ಯದಿಂದ ನಮ್ಮ ಎದುರುಗಡೆ ನಿಂತಿದ್ದಾರೆ ಇವತ್ತು. ಆ ಈ ಅತ್ಯಾಚಾರಿಗಳ ಗ್ಯಾಂಗ್ ಹಾಗಾದ್ರೆ ಎಷ್ಟು ಪ್ರಭಾವಿ ನೋಡಿ. ಅವರು ಪ್ಲಾನ್ ಮಾಡಿದ್ದನ್ನು ಹದಿಮೂರನ ಗುಂಡಿಯಲ್ಲಿ ಏನು ಸಿಗದ ಹಾಗೆ ಮಾಡಿದ್ದಂತೆ, ಅವರಿಗೆ ಮೊದಲೇ ಗೊತ್ತಿತ್ತಂತೆ. ಆಗ ಧರ್ಮಸ್ಥಳದಲ್ಲಿ ಜನರು ರೊಚ್ಚಿಗಿದ್ದ ಎದ್ದಿದ್ದಾರೆ ಅಂತೇಳಿ ಪ್ಲಾನ್ ಮಾಡಿ ಇವರನ್ನು ಮೂರು ಮಂದಿ ಯೂಟ್ಯೂಬರ್ ಅನ್ನು ಕೊಲೆ ಮಾಡುವಂತ ಪ್ಲಾನ್ ಅಂತೆ. ಎಷ್ಟು ಚೆನ್ನಾಗಿ ವಿವರಣೆ ಕೊಟ್ಟಿದೆ. ಇದನ್ನು ಕೂಡ ಎಸ್ ಐ ಟಿ ಅವರು ತಗೊಳ್ಬೇಕು. ಯಾರು ಇವರು? ಏನ್ ಹೇಳ್ತಾರೆ? ಏನ್ ಮಾಡುದು? ಪ್ರಪಕಂಡ, ಷಡ್ಯಂತ್ರ.
ಷಡ್ಯಂತ್ರ.
ಈ ಷಡ್ಯಂತ್ರ ಮಾಡಿದವ ಅತ್ಯಾಚಾರಿ ಯಾರು? ಇವರಿಗೆಲ್ಲ ದುಡ್ಡು ಕೊಟ್ಟವ. ಇನ್ನೂರು ಟ್ರೋಲ್ ಪೇಜ್ ಇದೆ ಅಂತೆ ಅವನು ಹೇಳ್ತಾನೆ. ಅವನು ಅದ್ರಲ್ಲಿ ಹೇಳ್ತಾನೆ ಮತ್ತೊಂದು ಕಡೆಯಲ್ಲಿ, ಒಂದು ವೇಳೆ ಸಮೀರ್ ಇದ್ರೆ ಅವನು ಮಾಡ್ರ. ಧರ್ಮಸ್ಥಳದಲ್ಲಿ ಆದದ್ದೇ ಜಾಸ್ತಿ ಆಗಿದೆ. ಆ? ಈಗ ಮಾಡಿದ್ದನ್ನೇ ಎಲ್ಲಿಂದ ಬಾಡಿ ತೆಗೆದು ಎಲ್ಲಿಗೆ ಲೋಡ್ ಲೋಡ್ ಕಳಿಸುವುದು ಅಂತ ಹೇಳಿ ಎಸ್ ಐ ಟಿ ಅವರಿಗೆ ತಲೆಬಿಸಿ ಆಗಿದೆ. ಅಷ್ಟು ಇನ್ನು ಹಣ ಸಿಗ್ಲಿಕ್ಕೆ ಇದೆ ಅಲ್ಲಿ. ಅದರ ಜೊತೆಯಲ್ಲಿ ಯೂಟ್ಯೂಬರ್ ಅನ್ನು ಕೊಲೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಿದ್ರೆ, ಈ ಪ್ರಪಕಂಡ, ಈ ಷಡ್ಯಂತ್ರ ಮಾಡುವಂತ ವ್ಯಕ್ತಿಗಳು ಪಾಪಿಗಳು, ದುರುಳರು, ದುಷ್ಟರು, ಆ ಧರ್ಮಸ್ಥಳದ ಅತ್ಯಾಚಾರಿಗಳು ಯಾರಿದ್ದಾರೆ, ಇವರ ಮೇಲೆ ತನಿಖೆ ಆಗ್ಲೇಬೇಕು. ಅತ್ಯಾಚಾರಿಗಳ ಪರವಾಗಿ ಸಮಾಜದಲ್ಲಿ ವೈಷಮ್ಯವನ್ನು ಬಿತ್ತುವಂತ ಷಡ್ಯಂತ್ರಿಗಳು ಯಾರು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ಲೇಬೇಕು. ಈ ಎಸ್ ಐ ಟಿ ತನಿಖೆಯಲ್ಲಿ ಬಿಡುದಿಲ್ಲ ನಾವು. ಶತಮಾನಗಳಿಂದ ಮಾಡಿದಂತ ಅತ್ಯಾಚಾರ, ಕೊಲೆ, ಗ್ಯಾಂಗ್ ರೇಪ್, ಭೂಹಗರಣ, ಅಕ್ರಮ ಬಡ್ಡಿ ದಂಧೆ, ಮೀಟರ್ ಬಡ್ಡಿ ದಂಧೆ, ಇದಕ್ಕೆ ನಾಂದಿ ಹಾಡ್ಲೇಬೇಕಲ್ಲ, ಹಾಡ್ಲೇಬೇಕು. ಇಲ್ಲ ಆದ್ರೆ ನಾವು ವಿರಾಮಿಸುವುದಿಲ್ಲ ಅಂತ ಅನ್ನುವ ಮಾತನ್ನು ಹೇಳುತ್ತಾ ಹೆಚ್ಚಿಗೆ ಮಾತಾಡದೆ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಮೌನ ಪ್ರಾರ್ಥನೆ ಮಾಡುವಂತ ಒಂದು ಕರೆಯನ್ನು ಕೊಟ್ಟಿದ್ದೇವೆ. ಅದನ್ನು ಕೂಡ ನಾವೆಲ್ಲ ಸೌಜನ್ಯ ಪರ ಹೋರಾಟಗಾರರು ಒಂದು ತೀರ್ಮಾನಕ್ಕೆ ಬಂದು ಆ ದಿನವನ್ನು ಕೂಡ ನಿಗದಿ ಮಾಡ್ತೇವೆ ನಾವು. ನ್ಯಾಯ ಮುಂದಿನ ದಿನಗಳಲ್ಲಿ ಜನಾದೇಶದ ಮೂಲಕವೇ ಉತ್ತರವನ್ನು ಕೊಡ್ಲಿಕ್ಕೂ ಕೂಡ ನಾವು ಹೋರಾಟಗಾರರು ರೆಡಿ ಆಗಬೇಕು ಅನ್ನುವಂತಹ ಒಂದು ವಿಶ್ವಾಸದ ಮಾತನ್ನು ತಮ್ಮಲ್ಲಿ ತೋಡಿಕೊಳ್ಳುತ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಒಂದೇ ಮಾತ್ರ.